ನಿಮ್ಮ ಮೇಲೆ ಎಷ್ಟು ಫೋರ್ ಟ್ವೆಂಟಿ ಕೇಸ್ ಇದೆ ಮಾನ್ಯ ಶಾಸಕರೇ? ನಾನು ಪಕ್ಕಾ ಲೋಕಲ್, ನಾನು ಮಿಡ್ಲ್ ಕ್ಲಾಸು, ನಾನೇನು ದೊಡ್ಡ ಆಗರ್ಭ ಶ್ರೀಮಂತರೇನಲ್ಲ. ಲ್ಯಾಂಗ್ವೇಜ್ ಅವ್ರಿಗಿಂತ ಚೆನ್ನಾಗಿ ಬರುತ್ತೆ ನನಗೆ. ಕಿತ್ತೋಗ್ತದೆ. What you mean by ಕಿತ್ತೋಗ್ತದೆ? ಏನ್ ನಿಮ್ ಬಾಡಿ ಲ್ಯಾಂಗ್ವೇಜು? ನನ್ನ ಮೇಲ್ಗಿಂತ ಸೆಕ್ಷನ್ಸ್ ಜಾಸ್ತಿ ಹಾಕಿದ್ದಾರೆ ನಿಮ್ಮ ಮೇಲೆ. ನನ್ನ ಮೇಲ್ಗಿಂತ ನಿಮ್ಮ ಮೇಲೆ ಸೆಕ್ಷನ್ಸ್ ಜಾಸ್ತಿ ಹಾಕಿದ್ದಾರೆ ಸರ್. ನೀವ್ಯಾಕೆ ನಂತರ ಒಬ್ಬ ಸಾಮಾನ್ಯನ ತರ ನೀವ್ಯಾಕೆ ಅದನ್ನ ಎನ್ಕ್ವೈರಿ ಮಾಡ್ಲಿಕ್ಕೆ, ಎನ್ಕ್ವೈರಿ ಫೇಸ್ ಮಾಡ್ಲಿಕ್ಕೆ ರೆಡಿ ಇಲ್ಲ? ನೀವ್ಯಾಕೆ ಸ್ಟೇ ತಗೊಂಡಿದ್ದೀರಿ? ಈ ಈ ಫೋರ್ ಟ್ವೆಂಟಿ ಮೇಲೆ, ಈ ಅಟ್ರಾಸಿಟಿ ಮೇಲೆ ತಾವು ಯಾವ ಕಾರಣಕ್ಕಾಗಿ ಸ್ಟೇ ತಗೊಂಡಿದ್ದೀರಿ? If you are a genuine, if you are a correct, if you are in right way, ಯಾಕೆ ತಾವು ಕೋರ್ಟ್ಗೆ ಹೋಗಿದ್ದೀರಿ, ಸ್ಟೇ ತಗೊಂಡಿದ್ದೀರಿ? ಹೈಕೋರ್ಟಲ್ಲಿ ಸ್ಟೇ ಯಾಕೆ ತಗೊಂಡಿದ್ದೀರಾ? My four twenty case is under trial. ನನ್ನ ಮೇಲಿರುವಂತಹ four twenty case under trial. What about you Mister Manjunath sir?
Sir, ಯಾವ ವಿಚಾರಕ್ಕೆ ಹಾಕಿರೋದು ಸರ್ ನಮಗೆ ಫೋರ್ ಟ್ವೆಂಟಿ?
ಒಂದು ಸಮಾಜಕ್ಕೆ ಅವರು ಬೋಗಸ್ ಸರ್ಟಿಫಿಕೇಟ್ ತಗೊಂಡು, ಸ್ಟ್ಯಾಂಪರ್ಡ್ ಸರ್ಟಿಫಿಕೇಟ್ ತಗೊಂಡು ಒಂದು ಸಮಾಜಕ್ಕೆ ಅನ್ಯಾಯ ಮಾಡಿ ಕಾನೂನನ್ನ ಮರೆಮಾಚಿ ಕಾನೂನಿಗೆ ಚಳ್ಳೆಹಣ್ಣು ತಿನ್ನಿಸಿದ್ದಾರೆ ಅಂತ ಹೇಳಿ ಫೋರ್ ಟ್ವೆಂಟಿ ಕೇಸ್ ಆಗಿರುವಂಥದ್ದು. ನಾನು ಮುಕ್ತವಾಗಿದ್ದೀನಿ ಸರ್. ಇವತ್ತು ನಾನು ಯಾವುದೇ ಕೂಡ ನಾನು ನಿಮ್ಗೆ ನಿಮ್ಮ ಮುಂದೆ ಸಣ್ಣವನು ಸರ್. ನಾನು ಮಂಜುನಾಥ್ ಸರ್ ನಿಮ್ಮ ಮುಂದೆ ಬಹಳ ಸಣ್ಣವನು ನಾನು. After all a councillor, footpath ನಾನು. As per your words I am a footpath, ಕಿತ್ತೋಗಿರೋನು. Yes, I am a footpath, I am ಕಿತ್ತೋಗಿರೋನು, I am four twenty. But I am very small fellow in front of you. ನೀವು ಜವಾಬ್ದಾರಿ ಸ್ಥಾನದಲ್ಲಿ ಎರಡನೇ ಬಾರಿ ಶಾಸಕರಾಗಿದ್ದಂಥವ್ರಲ್ವಾ, ಆಗಿರುವಂಥವ್ರಲ್ವಾ? ನಾನು ಒಬ್ಬರಿಗೆ ಮೋಸ ಮಾಡಿದೆ ಅಂತ ನನ್ನ ಮೇಲೆ ಕಂಪ್ಲೇಂಟ್ ಇದೆಯಪ್ಪ. ನೀ ಇಡೀ ಸಮಾಜಕ್ಕೆ, ಲಕ್ಷಾಂತರ ಜನಸಂಖ್ಯೆ ಇರುವಂತ ಒಂದು ಸಮಾಜಕ್ಕೆ ಮೋಸ ಮಾಡಿದೀಯ ಅಂತ ಹೇಳಿ ನಿನ್ ಮೇಲೆ ಫೋರ್ ಟ್ವೆಂಟಿ ಇದೆಯಲ್ಲ, ಫೇಸ್ ಮಾಡೋಣ. ಯಾಕಣ ಫೇಸ್ ಮಾಡು, ಸ್ಟೇ ವೆಕೇಟ್ ಮಾಡಿಸು, ತಗೋ ವಾಪಸ್ ತಗೋ, ನಿಮ್ ಇಂಟ್ರಿ ಮಾಡ್ರನ್ನ ವಾಪಸ್ ತಗೋ.
ಇಂಟ್ರೀಮ್ ಆರ್ಡರ್ ವಾಪಸ್ ತಗೊಂಡು ಫೇಸ್ ಮಾಡಿ ಸರ್. ನೀವು ಒಬ್ಬ ಸರ್ಕಾರದ ಪಾತ್ರಧಾರಿಯಾಗಿ, you are the part and parcel of the government being, ಇಂತಹ ಕೇಸ್ಗೆ ನೀವು ಸ್ಟೇ ತಗೊಳ್ಳೋ ಬದಲು ಇಂಟ್ರೀಮ್ ಆರ್ಡರ್ನ ವಿತ್ಡ್ರಾ ಮಾಡಿಕೊಂಡು ಫೇಸ್ ಮಾಡಿ. My four twenty is under trial, but your four twenty is proved from not from civil court, not from district court, not from high court, you are proved from Supreme Court. ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ನಿಮ್ಮನ್ನು ಪ್ರೂವ್ ಮಾಡಿರೋದು ಫೋರ್ ಟ್ವೆಂಟಿ ಅಂತ. ನಿಮ್ಮ ಮೇಲೆ ಎಷ್ಟು ಫೋರ್ ಟ್ವೆಂಟಿ ಕೇಸ್ ಇದೆ? ನನ್ನ ಮೇಲೆ ಕೊಟ್ಟಿರುವಂತಹ ಪ್ರೈವೇಟ್ ಪರ್ಸನ್ ಒಬ್ಬ ಫೋರ್ ಟ್ವೆಂಟಿ ಕೇಸ್ ನನ್ನ ಮೇಲೆ ಕೊಟ್ಟಿದ್ದಾನೆ. Individual person four twenty case ನನ್ನ ಮೇಲೆ ಕೊಟ್ಟಿದ್ದಾರೆ. ನಿನ್ನ ಮೇಲೆ ಕೊಟ್ಟಿರೋರು ಯಾರು? ನಿಮ್ಮ ಮೇಲೆ ಕೊಟ್ಟಿರುವಂತಹ ಫೋರ್ ಟ್ವೆಂಟಿ ಕೇಸ್ ಯಾರು ಕೊಟ್ಟಿರೋದು? ಗೌರ್ಮೆಂಟ್ ಅಧಿಕಾರಿಗಳು ನಿಮ್ಮ ಮೇಲೆ ಕೊಟ್ಟಿರುವಂಥದ್ದು ಫೋರ್ ಟ್ವೆಂಟಿ ಕೇಸ್. ನಾನು ಮುಕ್ತವಾಗಿದ್ದೀನಿ ಎನ್ಕ್ವೈರಿ ಫೇಸ್ ಮಾಡಲಿಕ್ಕೆ. ನೀವೇನ್ ಮಾಡಿದ್ದೀರಿ? ನಿಮ್ಮ ಮೇಲಿರುವಂತಹ ಫೋರ್ ಟ್ವೆಂಟಿ ಕೇಸನ್ನ ನೀವೇನ್ ಮಾಡಿದ್ದೀರಿ? ಅದಕ್ಕೆ ಸಂಬಂಧಪಟ್ಟದ ಎಲ್ಲ ಎವಿಡೆನ್ಸು ನನ್ನ ಹತ್ರ ಇದೆ. ಬೇಸ್ಲೆಸ್ ಆಗಿ ನನ್ನ ಮೇಲೆ ನೀವು ಏನೇನೋ ಮಾತಾಡ್ತಾ ಇದ್ದೀರಾ. ಅಭಿವೃದ್ಧಿ ಮಾಡಲಿಕ್ಕೆ ಸಾಕಷ್ಟು ನಿಮ್ಮಂಗೆ ಕೆಲಸಗಳಿವೆ. Being M L of this constituency, ಇದುವರೆಗೂ ನಿಮ್ಮ ಸಾಧನೆ ಅಂತ ಜನಗಳಿಗೆ ಹೇಳಿ. ಕಿತ್ತೋಗಿರೋರ ಬಗ್ಗೆ, ಫೋರ್ ಟ್ವೆಂಟಿಗಳ ಬಗ್ಗೆ ನೀವು ಕಾಲ ಕಳ್ಕೊಂಡು ಹೈಲ್ ಫೈಲ್ ಆಗಿ ಮಾತಾಡಿಕೊಂಡು ಕಾಲ ಕಳೆಯೋ ಬದಲು ಈ ಊರಿನ ಜನ ನಿಮ್ಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ಜವಾಬ್ದಾರಿ ನಿಭಾಯಿಸಿ ಸರ್. ನನ್ನ ಮೇಲೆ ಫೋರ್ ಟ್ವೆಂಟಿ ಇದ್ರೆ ಸಂಬಂಧಪಟ್ಟಂತ ಅಧಿಕಾರಿಗಳಿದ್ದಾರೆ, ಎನ್ಕ್ವೈರಿ ನಡೀತಾ ಇದೆ. If it is a genuine, if it is under law, they will punish me. ಹೌದಲ್ಲ ಸರ್?
ತಾಲಿಬಾನ್ ಏಜೆಂಟ್ ಅಂತೆ, ನಿಜನಾ?
ಸರ್, ನೀವು ಅವ್ರನ್ನ ಆರ್ ಎಸ್ ಎಸ್ ಏಜೆಂಟ್ ಅಂತ ಏನು ಕರೆದ್ರಿ, ಅದಕ್ಕೆ ಅವರು ನಿಮ್ಮನ್ನ ತಾಲಿಬಾನ್ ಏಜೆಂಟ್ ಅಂತ ವರ್ಣಿಸಿದ್ದಾರೆ ಸರ್.
ಸರ್, ಅವ್ರು ಆರ್ ಎಸ್ ಎಸ್ ಏಜೆಂಟ್ ಅನ್ನೋದಕ್ಕೆ ನಾನು ಮತ್ತೆ ನಿಮ್ಮ ಹತ್ರ ಎವಿಡೆನ್ಸ್ ಕೊಡಬೇಕಾಗಿಲ್ಲ. ಈ ಹಿಮ್ಸೆಲ್ಫ್ ಅವರೇ ಒಪ್ಕೊಂಡಿದ್ದಾರೆ, ಹೌದು ನಾನು ಆರ್ ಎಸ್ ಎಸ್ ಏಜೆಂಟ್ ಏನು ಇವಾಗ ಅಂತ. ಅದ್ರ ಬಗ್ಗೆ ನಾನು ಆರ್ಗ್ಯುಮೆಂಟ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ. ಅವರೇ ಒಪ್ಕೊಂಡಿದ್ದಾರಲ್ವಾ ಸರ್, ಹೌದು ನಾನು ಆರ್ ಎಸ್ ಎಸ್ ಏಜೆಂಟ್ ಏನು ಇವಾಗ ಅಂತ. ಬಟ್ ನನ್ನ ಮೇಲೆ ತಾಲಿಬಾನ್ ಏಜೆಂಟ್ ಏನು ಯೂಸ್ ಮಾಡಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಡೆಫಮೇಷನ್ ನೋಟಿಸ್ ಕೊಟ್ಟಿದ್ದೀನಿ, ಅದಕ್ಕೆ ರಿಪ್ಲೈ ಕೊಡ್ತಾರೆ.
ಅದಕ್ಕೆ ಡೆಫಮೇಷನ್ ನೋಟಿಸ್ ಕೊಡ್ಸಿದ್ದೀನಿ ನಿನ್ನೆ, ಅದಕ್ಕೆ ರಿಪ್ಲೈ ಕೊಡ್ತಾರೆ. ಒಂದು. ಎರಡನೇದಾಗಿ, ಈ ಊರಿಗೆ ಹೊಸಬರವರು, ನನ್ನ ಬಗ್ಗೆ ತಿಳ್ಕೊಳ್ಳೋದು ಸಾಕಷ್ಟಿದೆ. ಗೆದ್ದು ಒಂದೂವರೆ ವರ್ಷ ಆಗಿದ್ರು ಕೂಡ ಇವತ್ತು ಕೂಡ ಇವತ್ತು ಕೂಡ ನೀವು ಅಚಾನಕ್ ಆಗಿ ಯಾವ್ದಾದ್ರು ಒಂದು ಏರಿಯಾ ಹೆಸರು ಹೇಳ್ಬಿಟ್ರೆ ಅದು ಎಲ್ಲಿ ಬರುತ್ತೆ ಅಂತ ಅವ್ರಿಗೆ ಐಡಿಯಾ ಇಲ್ಲ. ಸಮಸ್ಯೆ ದೂರದ ಮಾತು ಸರ್, ಸಮಸ್ಯೆ ದೂರದ ಮಾತು. ಮಾಸ್ತಿ ಬಡಾವಣೆ ಎಲ್ಲಿದೆ ಅಂತ ಅದನ್ನ ಕೇಳಿದ್ರೆ ಅದನ್ನ ಆಲೋಚನೆ ಮಾಡ್ಬೇಕು, ಪಕ್ಕದವ್ನು ಕೇಳಬೇಕು ಎಲ್ರಿ ಮಾಸ್ತಿ ಬಡಾವಣೆ ಇರೋದು ಅಂತ. ಅಲ್ಲಿ ಸಮಸ್ಯೆ ಸೆಕೆಂಡ್ರಿ ಬಿಡಿ. ನನ್ನ ಬಗ್ಗೆ ತಿಳ್ಕೊಳ್ಬೇಕಾಗಿರೋದು ಬಹಳಷ್ಟಿದೆ. ನಾನು ಕೂಡ ಈ ಸುಮಾರು ನನಗೆ ನಲವತ್ತೇಳು ವರ್ಷ ಇವತ್ತು ಇವು ನನ್ನ ವಯಸ್ಸು. ಬಹುಶಃ ಆಲ್ಮೋಸ್ಟ್ ನಾನು ಹದಿನೇಳು ಹದಿನೆಂಟು ವರ್ಷಕ್ಕೆ ಸ್ಟೂಡೆಂಟ್ ಆರ್ಗನೈಸೇಷನ್ ಇಂದ ಪಬ್ಲಿಕ್ ಫೀಲ್ಡ್ ಬಂದಿರೋಂಥವ್ ನಾನು. ತಾವೆಲ್ಲ ಕೂಡ ಇಲ್ಲಿರೋ ಬಹಳಷ್ಟು ಜನ ನಾನು ನೋಡಿದ್ದೀನಿ. ಸ್ವಾಮಿ ವಿವೇಕಾನಂದ ಅವರ ಅಡಿಯಲ್ಲಿ, ಬ್ಯಾನರ್ ಅಡಿಯಲ್ಲಿ, ಮದರ್ ತೆರೆಸಾ ಬ್ಯಾನರ್ ಅಡಿಯಲ್ಲಿ ಆರ್ಗನೈಸೇಷನ್ಸ್ ಮಾಡಿಕೊಂಡು, ಸ್ಟೂಡೆಂಟ್ ಸರ್ವಿಸಸ್ ಮಾಡಿಕೊಂಡು ಆರ್ಗನೈಸೇಷನ್ ಬೆಳೆದು ಬಂದಿರೋಂಥವ್ ನಾನು. ನೀವು ಯೂಸ್ ಮಾಡೋಕ್ಕಿಂತ ವರ್ಡ್ಸ್ ಮೊದಲು ಒಬ್ಬ ವ್ಯಕ್ತಿ ಬಗ್ಗೆ ತಿಳ್ಕೊಬೇಕಾಗ್ತದೆ. ಇಲ್ಲಿ ನಿಮ್ಮ ಮುಂದೆ ಆಟ ಆಡ್ಕೊಂಡು ಬೆಳೆದಿರೋಂಥವ್ ನಾನು. ನಾನು ಗೆದ್ದಿರೋ ವಾರ್ಡು ಅಲ್ಲಿ ಮೈನಾರಿಟೀಸ್ ನೂರು ಓಟ್ ಕೂಡ ಇಲ್ಲ, ನೂರು ಓಟ್ ಕೂಡ ಇಲ್ಲ ಮೈನಾರಿಟೀಸ್ ಅಂತ ಏರಿಯಾದಲ್ಲಿ ನಾನು ಗೆದ್ದಿರೋದು. ನೀವು ಯೂಸ್ ಮಾಡ್ತಾರಂತ ವರ್ಡ್ಸ್ ನಾನು ಉತ್ತರ ಹೇಳ್ತಾರಂತದ್ದು. ಒಬ್ಬ ಶಾಸಕರು, ಸರ್ಕಾರದ ಒಬ್ಬ ಪಾತ್ರಧಾರಿಗಳು ಮಾತನಾಡಬೇಕು ಅಂದ್ರೆ ಬಹಳಷ್ಟು ಆಲೋಚನೆ ಮಾಡಿ ಮಾತನಾಡಬೇಕಾಗ್ತದೆ. ನಿಮ್ಮ ಮಾತು, ನಿಮ್ಮ ಕಲ್ಚರು, ನಿಮ್ಮ ಒಂದು ಸ್ಟೇಟಸ್ನ ತೋರಿಸುತ್ತೆ. ನೋಡಿ, ಮೊನ್ನೆ ನಡೆದಂಥ ಚುನಾವಣೆ ಪಕ್ಷಾತೀತವಾಗಿ ನಡೆದಂಥ ಚುನಾವಣೆ. ಮಾನ್ಯ ಶಾಸಕರು ಹೇಳ್ತಾರಲ್ಲ, ನನ್ನ ತಾಕತ್ತು ಅಂತ. ನನ್ನ ತಾಕತ್ತು ಸರ್, ನೀವು ಶಾಸಕರಾದ್ಮೇಲೆ ಐದು ಎಲೆಕ್ಷನ್ ಆಗಿದೆ ಸರ್. ಒಂದು ಅಸೆಂಬ್ಲಿ ಎಲೆಕ್ಷನ್ ಆಗಿದೆ, T A P C M C election ಆಗಿದೆ, P L D bank election ಆಗಿದೆ, ಪಾರ್ಲಿಮೆಂಟ್ ಎಲೆಕ್ಷನ್ ಆಗಿದೆ, ಮುನ್ಸಿಪಲ್ ಪ್ರೆಸಿಡೆಂಟ್ ಎಲೆಕ್ಷನ್ ಆಗಿದೆ ಸರ್. ಐದು ಎಲೆಕ್ಷನ್ ಆಗಿದೆ ಸರ್. ಐದು ಎಲೆಕ್ಷನ್ನಲ್ಲಿ ಮೂರು ಎಲೆಕ್ಷನ್ ನಿಮ್ಗೆ ಡೆಪಾಸಿಟ್ ಸಿಕ್ಕಿಲ್ಲ, ಎರಡು ಎಲೆಕ್ಷನ್ ನೀವು ಗೈನ್ ಆಗಿದ್ದೀರಿ ಸರ್. ಎರಡು ಎಲೆಕ್ಷನ್ ಯಾವ್ದಪ್ಪ ಅಂದ್ರೆ, ಒಂದು ಅಸೆಂಬ್ಲಿ ಎಲೆಕ್ಷನ್ ನಿಮ್ದು, ಎರಡನೇದು municipality election sir. Assembly election ಅಲ್ಲಿ ಅದು ನಿಮ್ ತಾಕತ್ತಲ್ಲ ಸರ್, ಅದು ನಿಮ್ ತಾಕತ್ತಲ್ಲ. ಮೈನಾರಿಟೀಸ್ ವೀಕ್ನೆಸ್ ನಿಮ್ ತಾಕತ್ತಾಗಿದೆ ಅಷ್ಟೇ.
ಮೈನಾರಿಟಿ ವೋಟ್ಸ್ ನ ಪಕ್ಕಕ್ಕೆ ಇಟ್ಬಿಟ್ಟು ನಿಮ್ ತಾಕತ್ ತೋರಿಸಿ ಸರ್, ನೋಡೋಣ. ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಮೈನಾರಿಟೀಸ್ ನಿಮ್ಗೆ ಒಂದ್ ಸೈಡ್ ಮಾಡದೇ ಇದ್ರೆ ನಿಮ್ ಪರಿಸ್ಥಿತಿ ಏನ್ ಸರ್? ಈ ಊರಿನ ಮೈನಾರಿಟೀಸ್ಗೆ ನಿಮ್ ಕಾಂಟ್ರಿಬ್ಯೂಷನ್ ಏನ್ ಸರ್? ನಿಮ್ ಕಾಂಟ್ರಿಬ್ಯೂಷನ್ ಇದ್ದಿದ್ದೆ ಅಫ್ಕೋರ್ಸ್ ನಾನು ಅದನ್ನ ಅಡ್ಮಿಟ್ ಮಾಡ್ಕೊಂತ ಇದ್ದೆ, ನಿಮ್ ತಾಕತ್ತಪ್ಪ ಅಂತ. ಮೈನಾರಿಟಿ ಏರಿಯಾಗಳು ಎಲ್ಲಿದೆ ಅಂತ ಗೊತ್ತೇನು ಸರ್ ನಿಮ್ಗೆ? ಹೋಗ್ಲಿ, ರಹಮತ್ ನಗರ ಎಲ್ಲಿ ಬರುತ್ತೆ, ನೂರ್ ನಗರ ಎಲ್ಲಿ ಬರುತ್ತೆ, ನಿಸಾರ್ ನಗರ ಎಲ್ಲಿ ಬರುತ್ತೆ, ಶಹೀನ್ ಶಾ ನಗರ ಎಲ್ಲಿ ಬರುತ್ತೆ, ಪೂಷಾ ಮೊಹಲ್ಲಾ ಎಲ್ಲಿ ಬರುತ್ತೆ, ಈ ಏರಿಯಾಗಳು ನಿಮ್ಗೆ ಗೊತ್ತೇನು ಸರ್? ಎಂಟು ದಿನದಲ್ಲಿ ನೀವು ಎಂ ಎಲ್ ಎ ಆಗಿದ್ರಿ ಸರ್. ಆ ಮೈನಾರಿಟೀಸ್ ನ ಪಕ್ಕಕ್ಕೆ ಇಟ್ಬಿಟ್ಟು ನಿಮ್ ತಾಕತ್ ತೋರಿಸಿದ್ರೆ ನಾನು ಒಪ್ಕೊಂತಾ ಇದ್ದೆ. ಇವತ್ತು ನೀವು ಅಡ್ಮಿಟ್ ಮಾಡ್ಕೊಳ್ಳಿ, ಅದು ನಸೀರ್ ಅಹಮದ್ ತಾಕತ್ತು ನನ್ನ ತಾಕತ್ತು ಅಂತ ಹೇಳಿದ್ರೆ ನಾನು ನಾನು ರೆಡಿ ಆಗ್ತೀನಿ, ನಿಮ್ಮನ್ನ ಅಡ್ಮಿಟ್ ಮಾಡ್ಕೊಂತೀನಿ. Both elections, assembly election, municipal election ಎರಡೂ ಕೂಡ. ಮುನ್ಸಿಪಾಲಿಟಿಯಲ್ಲಿ ಇವತ್ತು ಹದಿನಾರು ಜನ ಮೈನಾರಿಟಿ ಕೌನ್ಸಿಲರ್ಸ್ ಇದ್ರು ಸರ್. ಕೇವಲ ನಾಲ್ಕು ಜನ ನನ್ನ ಜೊತೆ ಇದ್ರು ಸರ್, ಇನ್ನು ಹನ್ನೊಂದು ಜನ ನಿಮ್ ಜೊತೆ ಇದ್ರು. Not because of you Mister Manjunath, mind it, because of Naseer Ahmed they stand with you. That is not your achievement. That achievement goes to Mister Credit goes to Mister Naseer Ahmed. Sir,
ಅದೇ ಕಾಂಗ್ರೆಸ್ಸಲ್ಲಿ ಗೆದ್ದು ಕಳೆದ ಬಾರಿ ನೀವು ಜೆ ಡಿ ಎಸ್ ಅಲ್ಲಿ ಜೆ ಡಿ ಎಸ್ ಸಪೋರ್ಟ್ ಮಾಡಿದ್ದೀರಾ ಸರ್?
ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಹೌದು ಸರ್, ಮಾಡಿದ್ದೀನಿ ಸರ್.
ಹೌದು ಸರ್, ಸೇರ್ಪಡೆಗೊಂಡಿದ್ದಾರೆ.
ಹೌದೌದು ಮಾಡಿದ್ದೀನಿ.
ನೀವು ಹೋದ್ಮೇಲೆ J D S
ನಾನೇ ಕದ್ದು ಮುಚ್ಚಿ ಮಾಡಿಲ್ಲ. ಕಾಂಗ್ರೆಸ್ ಅಲ್ಲಿ ಇದ್ದಂಥವ್ರು ಕೆಲವರು ಅಲ್ಲೇ ಇದ್ಕೊಂಡು ಮಾಡಿದ್ರು, ಬಿಜೆಪಿಗೂ ಮಾಡಿದ್ರು, ಎಲ್ಲ. ನಾನು ಕದ್ದು ಮುಚ್ಚೇನ್ ಮಾಡಿಲ್ಲ. ನಾನು ಇವತ್ತೇ ನೂರು ಓಟ್ ಹಾಕ್ಸ್ತೀನೋ ಹತ್ತು ಓಟ್ ಹಾಕ್ಸ್ತೀನೋ ಓಪನ್ ಆಗಿ ಜೆ ಡಿ ಎಸ್ ಮಾಡಿದೆ. ನಾನು ಕದ್ದು ಮುಚ್ಚೇನ್ ಮಾಡಲಿಲ್ಲ. Again I work for Congress in the election of parliament.
Sir, ತಾವು ನಸೀರ್ Naseer Ahmed ಅವ್ರ ಬಗ್ಗೆ ಸಾಫ್ಟ್ ಕಾರ್ನರ್ ಹೊಂದಿದ್ದೀರಾ, ಬಟ್ ಅವರು ಎಲ್ಲೂ ನಿಮ್ಮ ಪರವಾಗಿ ಮಾತಾಡ್ತಾನೆ ಇಲ್ಲ ನಸೀರ್ ಅಹಮದ್ ಅವ್ರು.
almost all minority.
ನಾನು ಮಾತಾಡಿದ್ದು ನಾನು ಹೇಳ್ತಾ ಇಲ್ವಲ್ಲ, ನಾನು ಫ್ಯಾಕ್ಟ್ ಅಂಡ್ ಫಿಗರ್ಸ್ ಮಾತಾಡ್ತಾ ಇದ್ದೆ, ನಾನು ಸಾಫ್ಟ್ ಕಾರ್ನರ್ ಮಾತಾಡ್ತಾ ಇಲ್ಲ. ನಾನು ಫ್ಯಾಕ್ಟ್ ಅಂಡ್ ಫಿಗರ್ಸ್ ಮಾತಾಡ್ತಾ ಇದ್ದೀನಿ.
ಅಂದ್ರೆ ನಿಮ್ಮನ್ನ ಕಾಂಗ್ರೆಸ್
ನಾನು ಮೊನ್ನೆ ಮೊನ್ನೆ ನಗರಸಭೆ ಚುನಾವಣೆಗಳಲ್ಲಿ ಎಕ್ಸೆಪ್ಟ್ ಇಬ್ಬರು ಮೂವರು ಮೆಂಬರ್ಸ್ ಬಿಟ್ಟರೆ ಇನ್ನೆಲ್ಲ ಮನೆಗಳಿಗೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ತೇನೆ, ನನಗೆ ಒಂದು ಜೊತೆ ಕೊಡಿ, ಕಾಂಗ್ರೆಸ್ ಸರ್ಕಾರ ಇದೆ, ನಾನು ಸ್ವಲ್ಪ ಡೆವಲಪ್ಮೆಂಟ್ ವರ್ಕ್ಸ್ ಇನ್ನೂ ಪೆಂಡಿಂಗ್ ಇದೆ, ನೀವು ಸಹಾಯ ನಂಗೆ ಸಹಕಾರ ಕೊಟ್ಟರೆ ಆ ವರ್ಕ್ಸ್ನೆಲ್ಲ ನಾನು ಕಂಪ್ಲೀಟ್ ಮಾಡ್ತೀನಿ, ಊರಿನ ಅಭಿವೃದ್ಧಿ ವಿಚಾರದಲ್ಲಿ ನನಗೊಂದು ಸಹಾಯ ಮಾಡಿ ಅಂತ ನಾನು ಎಲ್ಲ ಮನೆಗಳಿಗೂ ಹೋಗಿದೆ, ಇರ್ರೆಸ್ಪೆಕ್ಟ್ ಆಫ್ ಪಾರ್ಟಿ, ಒಂದು ಇಬ್ಬರು ಮೂವರು ಬಿಟ್ಟರೆ. ಅದರಲ್ಲಿ ಆಲ್ಮೋಸ್ಟ್ ಎಲ್ಲರೂ ಹೇಳಿದ್ದೇನಪ್ಪ ಅಂತ ಕೇಳಿದ್ರೆ, ಯಾರು ಕೂಡ ಎಂ ಎಲ್ ಎಸ್ ನನ್ಗೆ ಹೇಳಿಲ್ಲ. ನಸೀರ್ ಅಹಮದ್ ಏನ್ ಹೇಳಿದ್ರೆ ಅದು ಕೇಳ್ತೀವಪ್ಪ ನಾವು ಅಂದ್ರು. But I never went to Naseer Ahmed. Mulbagal press meet ಅಲ್ಲಿ ಕಾಂಗ್ರೆಸ್ಗೆ ಮುಬಾರಕ್ಗೆ ಯಾವುದೇ ತರ ಸಂಬಂಧನೂ ಇಲ್ಲ, ಅವ್ರನ್ನ ಕನ್ಸಿಡರ್ ಮಾಡುವಂತ ಪ್ರಶ್ನೆನೇ ಇಲ್ಲ ಅಂತ ಹೇಳಿದ್ರು ಸರ್.
ಸರ್, ನನ್ನ ಕಾಂಗ್ರೆಸ್ ಅಲ್ಲ ಅಂತ ಹೇಳಿ ರಿಪ್ಲೈ ಮಾಡ್ಬೇಕಾಗಿರೋದು ಕೊತ್ತೂರು ಮಂಜುನಾಥ್ ಅಲ್ಲ ಸರ್. ಅದಕ್ಕೆ ಸಂಬಂಧಪಟ್ಟ ಆಫೀಸ್ ಬೇರೆಸ್ ಇರ್ತಾರೆ, ಡಿಸ್ಟಿಕ್ ಪ್ರೆಸಿಡೆಂಟ್ ಇರ್ತಾರೆ, ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಇರ್ತಾರೆ, ಕೆ ಪಿ ಸಿ ಸಿ ಅವರು ಇರ್ತಾರೆ. ಅವ್ರು ನಾನು ಕಾಂಗ್ರೆಸ್ ಅಲ್ಲ ಅನ್ನೋದು ಅವ್ರು ಹೇಳ್ಬೇಕಾಗಿಲ್ಲ ಸರ್, ಅವರಿಂದ ನಂಗೆ ಸರ್ಟಿಫಿಕೇಟ್ ಬೇಕಾಗಿಲ್ಲ ಒಂದು. ಎರಡನೇದಾಗಿ, if I am not a Congress member, ನನಗೆ ವಿಪ್ ಯಾಕೆ ಸರ್ ಕೊಡ್ಬೇಕಾಗಿತ್ತು? ಯಾಕೆ ಕೊಡ್ತಾರೆ ಸರ್? ನಾನು ಕಾಂಗ್ರೆಸ್ ಮೆಂಬರೇ ಅಲ್ಲ ಅಂದಮೇಲೆ ಯಾಕೆ ನೀವು ನನ್ನ ಕಾಂಗ್ರೆಸ್ ವಿಪ್ ಕೊಡ್ತೀರಾ? ಕಾಂಗ್ರೆಸ್ ಪಾರ್ಟಿದು ವಿಪ್ ಕೊಡೋಕ್ಕೂ ಕೂಡ ಆಯ್ತು ಕೊಡಿ ಸರ್, ಆಯ್ತು, ನಾನು ಕಾಂಗ್ರೆಸ್ ಸಿಂಬಲ್ ಗೆದ್ದೀನಿ, ಶಾಸಕರು ಗೊತ್ತಿಲ್ದಿರ ಏನೋ ಹೇಳ್ಬಿಟ್ಟಿದ್ದಾರೆ ನಾನು ಕಾಂಗ್ರೆಸ್ ಅಲ್ಲ ಅಂತ, ಇಲ್ಲಿನ ಉಸ್ತುವಾರಿಗಳು ಇಲ್ಲ ನೀವು ಕಾಂಗ್ರೆಸ್ಸೇ, ನಿಮ್ಗೆ ವಿಪ್ ಕೊಡ್ತಾ ಇದ್ದೀವಿ ಅಂತ ಹೇಳಿ ಹೇಳಿದ್ರು. ಆಯ್ತು ಸರ್, ನೀವು ಕಾಂಗ್ರೆಸ್ ಉಸ್ತುವಾರಿಗಳೇ ಆದ್ರೆ ಕಾಂಗ್ರೆಸ್ ಕಚೇರಿಯಲ್ಲಿ as per norms of the bylaw of the Congress party ನೀವು ನನ್ನನ್ನು ಕಾಂಗ್ರೆಸ್ ಆಫೀಸಲ್ಲಿ ಹನ್ನೆರಡು ಜನ ಗೆದ್ದಿದ್ದೀರಿ ಕಾಂಗ್ರೆಸ್ ಸಿಂಬಲಲ್ಲಿ, ಹನ್ನೆರಡು ಜನನೂ ಕೂಡ ನೀವು ಹನ್ನೆರಡು ಜನನೂ ಕೂಡ ನೀವು ಒಂದ್ ಕಡೆ ಮೀಟಿಂಗ್ ಕರಿಬೇಕು, ಒಂದ್ಸಲಿ ಎರಡು ಸಲ ಅಭಿಪ್ರಾಯ ತಗೋಬೇಕು, ಆಮೇಲೆ ನಿಮ್ಮ ಆ ಪಕ್ಷದ ಆದೇಶ ಕೊಡ್ಬೇಕು ಸರ್. ಎಷ್ಟು ಸಲ ಮೀಟಿಂಗ್ ಕರೆಸಿದ್ದೀರಿ ಸರ್? ಏಕಾಏಕಿ ರಾತ್ರಿ ಹನ್ನೆರಡು ಗಂಟೆಗೆ, ಹನ್ನೊಂದು ಒಂದು ಗಂಟೆಗೆ ಎಲೆಕ್ಷನ್ ಇದೆ, ಹನ್ನೆರಡು ಗಂಟೆಗೆ ಬಂದು ನೀವು ಗೇಟಲ್ಲಿ ನೀವು ವಿಪ್ ಅಂತ ಕೊಟ್ರೆ ಅದು ಸಮಂಜಸನಾ? Of women's college, can you agree? Can you agree being a journalist? Can you agree? ಆತ ಬಳಸಿರುವಂತ ಪಾದ ಪದನ ಒಬ್ಬ ಪ್ರಿನ್ಸಿಪಾಲ್ಗೆ ಸ್ಟೂಡೆಂಟ್ಸ್ ಮುಂದೆ, ಲೆಕ್ಚರ್ಸ್ ಮುಂದೆ ಬಳಸಿರುವಂತ ಪದನ ತಾವು ಅಡ್ಮಿಟ್ ಮಾಡ್ತೀರಾ ಸರ್? ಅಲೋ ಮಾಡ್ತೀರಾ ಸರ್? ತಾವು ಕಿವಿ ಹಿಂಡಿದೀರ ನಮ್ಮಂತವ್ರಿಗೆ, ಅವರಂತವ್ರಿಗೆ ಇನ್ಯಾರು ಹಿಂಡಿಬೇಕು ಸರ್? ಮಕ್ಕಳ ಮುಂದೆ ಒಬ್ಬ ಪ್ರಿನ್ಸಿಪಾಲ್ನ ಕಿತ್ತೋಗ್ತದೆ. What you mean by ಕಿತ್ತೋಗ್ತದೆ? ಏನ್ ನಿಮ್ ಬಾಡಿ ಲ್ಯಾಂಗ್ವೇಜು? ಕಿತ್ತೋಗ್ತದೆ in front of students and staff, ಅವ್ರ ಸಬಾರ್ಡಿನೇಟರ್ಸ್ ಮುಂದೆ ಒಬ್ಬ ಯು ಜಿ ಸ್ಕೇಲ್ ತಗೊಂಡಿರುವಂತಹ ಒಬ್ಬ ಪ್ರಾಂಶುಪಾಲರನ್ನ, ನಿವೃತ್ತಿ ಅಂಚಿನಲ್ಲಿರುವಂತಹ ಪ್ರಾಂಶುಪಾಲರನ್ನ ಉಪಯೋಗಿಸುವಂತಹ ಒಂದು ಭಾಷೆನ ನಿಮ್ದು. ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರ್ ಮುಂದೆ, ಒಬ್ಬ ಉನ್ನತ ಶಿಕ್ಷಣ ಸಚಿವರ ಮುಂದೆ ನೀವು ಬಳಸ್ತಾ ಇರುವಂತಹ ಪದ ಏನಿದೆ ಇದು ಸರಿನಾ? ತಾವೇ ಆಲೋಚನೆ ಮಾಡಿ ಸರ್. ಏನ್ ನೋಡಿ ಸರ್ ಇಷ್ಟೊಂದು ಇದು ಈತನಿಗೆ?